ಆತ್ಮೀಯ ಅಲೆಮಾರಿ ಬಂಧುಗಳೇ, ಈಗಾಗಲೇ ನಿಮಗೆಲ್ಲ ಎಲ್ಲರಿಗೂ ತಿಳಿದಿರುವಂಗೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಂತೆ ಅಲೆಮಾರಿಗಳಿಗೆ ಶೇಕಡ ಒನ್ ಪರ್ಸೆಂಟ್ ಕೊಡಬೇಕು, ಎ ಗುಂಪು ಕೊಡಬೇಕನ್ನೋದು ಕೂಗು ಈಗಾಗಲೇ ಇಪ್ಪತ್ತೊಂದು ದಿನ ಅಹೋರಾತ್ರಿ ಧರಣಿಯಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ. ಆದರೆ ಇವತ್ತು ಮೂರನೇ ತಾರೀಕು, ಇದೇ ತಿಂಗಳು ಮೂರನೇ ತಾರೀಕು ಬುಧವಾರದಂದು ಫ್ರೀಡಂ ಪಾರ್ಕ್ನಲ್ಲಿ ಅಲೆಮಾರಿಗಳ ಮುಂದಿನ ಭವಿಷ್ಯಕ್ಕೋಸ್ಕರ, ನಿಮ್ಮ ಮಕ್ಕಳ ಪೀ ಭವಿಷ್ಯಕ್ಕೋಸ್ಕರ, ಮುಂದಿನ ಪೀಳಿಗೆಯ ಭವಿಷ್ಯಕ್ಕೋಸ್ಕರ ನಾವೆಲ್ಲರೂ ಕೂಡ ಸಂವಿಧಾನಬದ್ಧ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ನಾವು ಹೋರಾಟ ಮಾಡಬೇಕಾಗಿದೆ. ಸರ್ಕಾರಕ್ಕೆ ಕಿವಿ ಮೂಗು ಏನಿಲ್ಲ, ಆ ಕಿವಿ ಮೂಗು ಕಣ್ಣು ತೆರೆಸ್ಬೇಕಾದ್ರೆ ಹೋರಾಟದ ಮುಖಾಂತರ ನಾವು ಪಡ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಎಲ್ಲ ಅಲೆಮಾರಿ ಬಂಧುಗಳು ಸರಿಸುಮಾರು ಮೂವತ್ತು ಸಾವಿರ ಜನ ಸೇರ್ಬೇಕಂತ ಹೇಳಿ ಈಗಾಗಲೇ ಜಿಲ್ಲೆ ಜಿಲ್ಲೆಯಲ್ಲಿ ಕರೆ ಕೊಟ್ಟಿದ್ದೀವಿ. ಹೆಚ್ಚಿನ ಜನಸಂಖ್ಯೆ ಪ್ರತಿಯೊಂದು ಜಿಲ್ಲೆಯಿಂದ ಒಂದು ಎರಡು ಮೂರು ಸಾವಿರ ಜನ ಬಂದ್ರೆ ಒಂದು ಮೂವತ್ತು ಸಾವಿರ ಜನ ಸೇರ್ತಾ ಇದೆ. ನೀವೆಲ್ಲರೂ ಕೂಡ ಆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಬೇಕು. ನಮಗೆ ಏನು ಒಂದ್ ಪರ್ಸೆಂಟ್ ಮೀಸಲಾತಿ ಬೇಕು ಅಲೆಮಾರಿಗಳಿಗೆ ಅಂತೇಳಿ, ಎ ಗುಂಪ ಗುಂಪು ಅಂತೇಳಿ ನಾವು ಒತ್ತಾಯ ಮಾಡಬೇಕಾಗಿದೆ. ಆ ಒತ್ತಾಯಕ್ಕೆ ಬರಬೇಕಾಗಿದ್ರೆ ನೀವೆಲ್ಲರೂ ಕೂಡ ಬರಬೇಕು. ಆ ಒಂದು ಸಂವಿಧಾನಬದ್ಧ ಹಕ್ಕುಗಳನ್ನು ಪಡ್ಕೊಳ್ಬೇಕಾದ್ರೆ ನಿಮ್ಮ ಪ್ರತಿಯೊಂದು ಊರಿಂದನೂ ಎಲ್ಲಾ ಜನಗಳು ಬರಬೇಕು. ಹೆಣ್ಮಕ್ಳು, ಗಂಡ್ಮಕ್ಳು, ಮಕ್ಕಳು ಮರಿ ಬಂದು ನಮ್ಮ ಶಕ್ತಿಯನ್ನು ಶಕ್ತಿ ಕೇಂದ್ರ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ತೋರಿಸ್ಬೇಕು. ಅವತ್ತು ದಿನ ಮಾತ್ರ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತೆ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಶಕ್ತಿ ಕೇಂದ್ರ ಬೆಂಗಳೂರಿಗೆ ಮೂರನೇ ತಾರೀಕು ಬಹಳಷ್ಟು ಸಾವಿರಾರು ಜನಸಂಖ್ಯೆ ಸೇರ್ಬೇಕು. ಸಾಗರೋಪಾದಿಯಲ್ಲಿ ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಡಬೇಕಾಗಿದೆ. ಇದು ಮೊದಲನೆಯ ಒಂದು ಹೋರಾಟ, ಅಂತಿಮ ಹೋರಾಟ. ಮಾಡಿ ಇಲ್ಲವೇ ಮಡಿ ಅಂತೇಳಿ ನಾವು ಇವತ್ತೆಲ್ಲರೂ ಕೂಡ ನಿರ್ಧಾರ ಮಾಡಿದೀವಿ. ಎಲ್ಲಾ ಮುಖಂಡರು ಸೇರಿ ಇವತ್ತು ನಿರ್ಧಾರ ಮಾಡಿದೀವಿ. ನೀವೆಲ್ಲರೂ ಕೂಡ ಬೆಂಗಳೂರಿಗೆ ಫ್ರೀಡಂ ಪಾರ್ಕ್ಗೆ ಒಂದೊಂದು ಜಿಲ್ಲೆಯಿಂದ ಎರಡು ಸಾವಿರ ಜನಸಂಖ್ಯೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿ ಜಿಲ್ಲೆಯನ್ನು ಈಗಾಗಲೇ ನಾವು ಕರೆ ಕೊಟ್ಟಿದ್ದೀವಿ. ಎರಡು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ನಮ್ಮ ಬಳ್ಳಾರಿಯಿಂದ ಓಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದು ಜಿಲ್ಲೆಯಿಂದನೂ ನೀವೆಲ್ಲರೂ ಬರ್ಬೇಕಂತೇಳಿ ಈ ಮೂಲಕ ನಾನು ಎಲ್ಲ ಅಲೆಮಾರಿಗಳ ಮುಖಂಡರಲ್ಲಿ ಕೂಡ ಎಲ್ಲರಿಗೂ ಕೂಡ ನಾನು ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಫ್ರೀಡಂ ಪಾರ್ಕ್ಗೆ ಮೂರನೇ ತಾರೀಕಿಗೆ ಸೇರೋಣ. ನಮ್ಮ ಹಕ್ಕನ್ನು ಏನು ನಮ್ಗೆ ಮರ್ತಿದ್ದಾರೆ ಸರ್ಕಾರ, ನಮ್ಮ ಹಕ್ಕನ್ನು ಪಡ್ಕೊಳ್ಳೋಣ ಅಂತೇಳಿ ಈ ಮೂಲಕ ನಾನು ಎಲ್ಲರಿಗೂ ಕೂಡ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಅಲೆಮಾರಿ.